ಖಾನಟ್ಟಿಯಲ್ಲಿ ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಇತ್ತು. ಆದ್ರೆ ಅವತ್ತಿನ ಕಾರ್ಯಕ್ರಮ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಅಣ್ಣಾಸಾಬ್ ಜೊಲ್ಲೆ ಅವರು ಅಂದ್ರೆ ಅವೈಲೇಬಲ್ ಅಂದ್ರೆ ಆ ಟೈಮ್ ಅವ್ರದ್ದು ಇರಾಕಿಲ್ಲ. ಅದಕ್ಕೆ ನಾನೇ ಹೇಳಿದೆ ಕಾರ್ಯಕ್ರಮ ಮುಂದೆ ಹಾಕೋಣ, ದೊಡ್ಡ ಪ್ರಮಾಣದಲ್ಲಿ ಅಂದ್ರೆ ಒಂದು ದೊಡ್ಡ ಕಾರ್ಯಕ್ರಮ ಖಾನಟ್ಟಿಯಲ್ಲಿ ಯಾವಾಗೂ ಆಗಿಲ್ಲ, ದೊಡ್ಡ ಪ್ರಮಾಣದಲ್ಲಿ ಒಂದು ಕಾರ್ಯಕ್ರಮ ಮಾಡೋಣ ಅಂತೇಳಿ ಅದಕ್ಕೆ ಇವತ್ತು ಬಂದು ಎಲ್ಲರೂ ಅಂದ್ರು ಹೆಂಗಾರ ತಾವು ಇಲ್ಲಿ ಬರ್ತಾ ಇದೀರಿ, ಬಂದು ದೇವ್ರಿಗೆ ಬಂದು ದರ್ಶನ ತಗೊಂಡು ಸೊಸೈಟಿಗೆ ಬಂದು ಒಂದ್ಸಲ ತಾವೆಲ್ಲರ ಜೊತೆ ಚರ್ಚೆ ಮಾಡಿ ಡೇಟ್ ಫಿಕ್ಸ್ ಮಾಡ್ಬೇಕಂದಾಗ ಅದಕ್ಕೆ ನಾವು ಅಂದಾಜಂದ್ರ ಮುಂದಿನ ತಿಂಗಳು ಜನವರಿ ಹತ್ತು ತಾರೀಕು ಮಾಡ್ಕೋಬೇಕಂತ ಇದು, ಯಾಕಂದ್ರೆ ಶನಿವಾರ ಬರ್ತೈತೆ ಅದು. ಅವತ್ತಂದ್ರೆ ದೊಡ್ಡ ಪ್ರಮಾಣದಲ್ಲಿ ಅಂದ್ರೆ ಎಲ್ಲಾನು ಕರೆಸಿ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷನೆಲ್ಲ ಕರೆಸಿ, ಯಾಕಂದ್ರೆ ನಿಮ್ಮೆಲ್ಲರೂ ಆಶೀರ್ವಾದದಿಂದ ಬಹಳ ವರ್ಷ ಹೋರಾಟ ನಂತರ ಡಿ ಸಿ ಸಿ ಬ್ಯಾಂಕ್ ಇವತ್ತು ಪೂರ್ತಿ ಪೂರ್ಣ ಪ್ರಮಾಣ ಅಧ್ಯಕ್ಷರು, ಉಪಾಧ್ಯಕ್ಷರು, ಇಡೀ ಸರ್ವ ಆಡಳಿತ ಮಂಡಳಿ ನಮ್ಮ ಕೈಗೆ ಬರುವಂತ ಅವಕಾಶ ಸಿಕ್ತಾಗ ಮೊದಲು ನಾವೆಲ್ಲ ಎಷ್ಟು ಮಾಡಿದ್ರು ನಮಗೆ ಆಡಳಿತ ಮಂಡಳಿ ನಮ್ಮ ಕೈಯಾಗ ತೊಗೊಳಕ್ ಆಗ್ತಿರಕ್ಕಿಲ್ಲ. ಆದ್ರೆ ಇವತ್ತೆಲ್ಲ ನಿಮ್ಮ ಆಶೀರ್ವಾದದಿಂದ ದೇವರ ಆಶೀರ್ವಾದ ಅಧ್ಯಕ್ಷರು, ಉಪಾಧ್ಯಕ್ಷರು, ಇಡೀ ಬ್ಯಾಂಕ್ ನಮ್ಮ ಆಡಳಿತ ಬಂದಾಗ ಅದಕ್ಕೆ ದೊಡ್ಡ ಪ್ರಮಾಣದಲ್ಲಿ ಅಂದ್ರೆ ಸೊಸೈಟಿ ಅಂದ್ರೆ ಕಾರ್ಯಕ್ರಮ ಮಾಡೋದು, ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷನು ಕರೆದು ಅವರು ಮುಂದೆ ಮಾಡಬೇಕಾದಂತ ಕಾರ್ಯಕ್ರಮವನ್ನ ರೈತರಿಗೆ ಅದ್ರ ಬಗ್ಗೆ ಎಲ್ಲ ಹೇಳೋರ್ದರು. ಅದಕ್ಕೆ ನಾವು ಅಂದ್ರೆ ಡಿ ಸಿ ಸಿ ಬ್ಯಾಂಕ್ ಮುಖಾಂತರ ನಮ್ಮ ಭಾಗದಲ್ಲಿರುವಂತ ರೈತ ಬಾಂಧವರಿಗೆ ಇನ್ನೂ ಹೆಚ್ಚಿನ ಸಾಲ ಏನ್ ಕೊಡಕ್ಕಾಗ್ತೈತಿ, ಯಾಕಂದ್ರೆ ಬೇರೆ ಇಟ್ಟು ದಿವಸ ಮೊದಲೆಲ್ಲ ಕೆಲವೊಂದು ತಾಲೂಕದಾಗ ಅಷ್ಟೇ ಹೆಚ್ಚಿನ ಪ್ರಮಾಣದಲ್ಲಿ ಸಾಲ ಒಯ್ತಿದ್ರು, ನಮ್ಮ ರೈತರಿಗೆ ಕಡಿಮೆ ಇರ್ತದೆ. ನಾವು ಡಿ ಸಿ ಸಿ ಬ್ಯಾಂಕ್ ಇವತ್ತೇನೋ ದೇವರ ಅನುಗ್ರಹದಿಂದ ನಮಗೆ ಸಿಕ್ಕಾಗ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಸಾಲ ನಮ್ಮ ಭಾಗದಲ್ಲಿರುವಂತ ಗೋಕಾಕ್ ತಾಲೂಕು ಇರ್ಬೋದು, ಮೂಡಲಗಿ ತಾಲೂಕಿನ ರೈತರಿಗೆ ಅನುಕೂಲ ಆಗಬೇಕು, ಹೆಚ್ಚಿನ ಪ್ರಮಾಣದಲ್ಲಿ ಸಾಲ ಕೊಡಿಸ್ಬೇಕು. ಅನೇಕ ಯೋಜನೆಗಳನ್ನೆಲ್ಲ ಹಾಕೊಂಡು ಈ ಭಾಗದಲ್ಲಿರುವಂತಹ ರೈತರಿಗೆ ಒಳ್ಳೇದಾಗಬೇಕು. ಅದಕ್ಕೆ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರನ್ನ ಕರೆದು ನಾವೆಲ್ಲ ಬಂದು ದೊಡ್ಡ ಪ್ರಮಾಣದಲ್ಲಿ ಈ ಭಾಗದಲ್ಲಿ ಹಳ್ಳೂರು ಜಿಲ್ಲಾ ಪಂಚಾಯತ್ ವ್ಯಾಪ್ತಿ ಇದ್ದಂತ ಎಲ್ಲ ರೈತರನ್ನು, ಯುವಕರನ್ನು, ಕಾರ್ಯಕರ್ತರನ್ನು ಎಲ್ಲ ಕರೆದು ದೊಡ್ಡ ಸಭೆ ಮಾಡ್ಬೇಕಂತ ಬಂದಿದ್ವಿ. ಅದಕ್ಕೆ ಜನವರಿ ಹತ್ತು ಅಂತೇಳಿ ಅನ್ಕೊಂಡು ಫಿಕ್ಸ್ ಮಾಡ್ಕೊಂಡು ಶನಿವಾರ ಇರೋದ್ರಿಂದ ಅವತ್ತನ್ನ ಮಾಡೋಣ ದೊಡ್ಡ ಪ್ರಮಾಣದಲ್ಲಿ ಹೇಳುತ್ತಾ ತಾವೆಲ್ಲ ಖಾನಟ್ಟಿ ಭಾಗದ ಗ್ರಾಮದ ಎಲ್ಲ ಗುರು ಹಿರಿಯರು, ರೈತರು, ಯುವಕರು ತಾವೆಲ್ಲರೂ ಬಹಳ ದಿವಸದಿಂದ ನಮ್ಗೆಲ್ಲ ಆಶೀರ್ವಾದ ಮಾಡ್ಕೊತ ಬಂದಿರಿ. ಮತ್ತು ಖಾನಟ್ಟಿ ಅವರೆಲ್ಲ ನನಗೆ ಹೇಳ್ತಿದ್ರು, ಯಾಕಂದ್ರೆ ನೀವು ನಮ್ಮ ಊರಿಗೆ ಬಂದಿಲ್ಲ, ಬರ್ತಾ ಇಲ್ಲ, ಬಹಳ ದಿವಸ ಆತಂತೇಳಿ ಎಲ್ಲ ಮಾಡ್ತಿದ್ರು. ನಾನು ಅವ್ರಿಗೆ ನಕಲಿ ಆಡ್ತಿದ್ದೆ, ಯಾಕಂದ್ರೆ ಈ ನಕಲಿ ನನಗೆ ಕರೆದಿದ್ರು ಫಂಕ್ಷನ್ಗೆ ಬಹಳ ಮಂದಿ ಗುರ್ತಿದ್ದೆ. ಹೆಚ್ಚು ಕಮ್ಮಿ ಹತ್ತು ತಾಸು ಒಂದೇ ಸ್ಟೇಜ್ ಮ್ಯಾಗ ಕುಣಿಸಿರಿ, ಕೆಳಗೆ ಇಳ್ಯಾಕ್ ಕೊಡುದಿಲ್ಲ ನನಗೆ ಒಟ್ಟ. ಹತ್ತು ತಾಸು ಒಟ್ಟ ಬಂದೇನು ಕೂತೀನಿ ಕೆಳಗೆ. ಅದಕ್ಕೆ ಅವ್ರನ್ನ ಅಂತೀನಿ, ನಾ ಹತ್ತು ತಾಸು ಕುಣಿಸಿದ್ರಿ ನಾನು ಬರೋದಿಲ್ಲ ಅಂತೇಳಿ ಹಂಗ ನಕ್ಷರಿಕೆ ಮಾಡ್ತಿದ್ನಿ. ಅದಕ್ಕಂದ್ರೆ ಯಾವ್ಯಾವ ಕಾರಣಕ್ಕಾಗಿಲ್ಲ, ಆದ್ರೂ ಖಾನಟ್ಟಿ ಭಾಗದಂತೆಲ್ಲ ಹಿರಿಯರು, ರೈತರು, ಯುವಕರು ಎಲ್ಲ ತಾವು ಮೊದಲಿಂದ ಒಂದು ಪ್ರೀತಿ, ಗೌರವ, ವಿಶ್ವಾಸ ತಗೊಂಡ್ ಬಂದಿದ್ರಿ. ಯಾಕಂದ್ರ ಅದ ಪ್ರೀತಿ ವಿಶ್ವಾಸ ಎಲ್ಲ ಮ್ಯಾಗಿರ್ಲಿ. ಯಾಕಂದ್ರ ಕೆಲಸ ಮಾಡ್ತಾ ಏನೋ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ತಾವ, ಅದಕ್ಕ ಎಲ್ಲಾನು ಸರಿಪಡಿಸ್ಕೊಂಡು ಎಲ್ಲಾನು ಒಟ್ಟಿಗೆ ಕರ್ಕೊಂಡೋಗಿ ಎಲ್ಲ ನಮ್ಮವ್ರ ನಮ್ಮ ಅಣ್ತಂಬ್ರು ಎಲ್ಲ ಭೇದ ಭಾವ ಇಲ್ದ ನಾವೆಲ್ಲಾನು ಕರ್ಕೊಂಡು ಹೊಂಟಿದೀವಿ. ಅಷ್ಟೇ ಪ್ರೀತಿ, ವಿಶ್ವಾಸ, ಗೌರವದಿಂದ ನೀವು ನಮ್ಮ ಮ್ಯಾಗ ನೋಡ್ಕೊತ ಬಂದಿದ್ರಿ, ನಾವು ನಿಮ್ ನೋಡ್ಕೊ ಬಂದಿದ್ವಿ. ಅಕಸ್ಮಾತ್ ಏನಾರ ತಪ್ಪು ವ್ಯತ್ಯಾಸ ಆಗಿದ್ರೆ ಯಾರು ಬೇಜಾರು ಮಾಡ್ಕೋಬಾರ್ದು. ಮುಂದಿನ ದಿನಮಾನದಲ್ಲಿ ನಾವೆಲ್ಲರೂ ದೇವ್ರ ಸೇರಾಗಿ ನಿಮ್ ಜೊತೆಗಿದ್ದು ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಜನವರಿ ಹತ್ತಕ್ಕೆ ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮ ಎಲ್ಲ ಮಾಡೋಣ. ಅದಕ್ಕೆ ಆ ಕಾರ್ಯಕ್ರಮಕ್ಕೆ ಇಡೀ ಹಳ್ಳೂರು ಜಿಲ್ಲಾ ಪಂಚಾಯತ್ ವ್ಯಾಪ್ತಿ ರೈತರು, ಎಲ್ಲ ಜನ, ನೀವೆಲ್ಲರೂ ಬಂದು ಆ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು, ಸಹಕಾರ ಕೊಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಇನ್ನೆಲ್ಲರೂ ನಿಮ್ಮ ಆಶೀರ್ವಾದದಿಂದ ಇನ್ನೂ ಎರಡೂವರೆ ವರ್ಷ ನಂತರ ಅಂದ್ರೆ ಈ ಕರ್ನಾಟಕ ರಾಜ್ಯದ ವಿಧಾನಸಭಾ ಚುನಾವಣೆ ಬರ್ತೈತಿ. ಮಹಾಲಿಂಗೇಶ್ವರ ಅಜ್ಜನ ಆಶೀರ್ವಾದದಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ ಮತ್ತೊಂದ್ಸಲ ನಮ್ಮ ಕರ್ನಾಟಕ ರಾಜ್ಯದ ಬಿಜೆಪಿ ಸರ್ಕಾರ ಬರಲಿ, ನಮ್ಮ ಬಿಜೆಪಿ ಮುಖ್ಯಮಂತ್ರಿ ಆಗಲಿ. ಎಲ್ಲ ಕೆಲಸಕ್ಕೆ ನೀವೆಲ್ಲ ನೋಡಾತೀರಿ, ಎಷ್ಟು ಡೆವಲಪ್ಮೆಂಟ್ ರೊಕ್ಕ ಇಲ್ಲ ಅಂದ್ರು ಇವತ್ತೆಲ್ಲ ಕೇಳಿದ್ರು ಈ ಸರ್ಕಾರದಲ್ಲಿ ಎಲ್ಲ ಗ್ಯಾರಂಟಿಗೆ ರೊಕ್ಕ ಹೊಂಟಿದಾವು. ಯಾವ ಕೆಲಸ ಇಲ್ಲ ಅಂದ್ರು ಎಲ್ಲ ಗುದ್ದಾಡಿ ಎಷ್ಟು ಸಾಧ್ಯ ಆಯ್ತು ನಾವು ಪ್ರಯತ್ನ ಮಾಡತ್ತೇವೆ. ಬರೀ ಗೌರ್ಮೆಂಟ್ ಗ್ಯಾರಂಟಿಗೆ ರೊಕ್ಕ ಕೊಟ್ಟು ಇಡೀ ಕರ್ನಾಟಕ ರಾಜ್ಯ ತುಂಬ್ತಾವೆಲ್ಲ ನೋಡ್ತಾ ಇದ್ರಿ, ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ. ಆದ್ರೂ ನಾವು ಮುಂದಿನ ದಿನಮಾನದಲ್ಲಿ ಸಾಧ್ಯ ಆದಷ್ಟೆಲ್ಲ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ನಿಮ್ ಸಹಕಾರ, ಪ್ರೀತಿ ನಮ್ಮಾಗಿರ್ಬೇಕಂತ ಹೇಳುತ್ತಾ, ಇವತ್ತೆಲ್ಲ ನಮ್ಮ P K B S society ಅವರು ಎಲ್ಲ ಅಧ್ಯಕ್ಷರು, ಸದಸ್ಯರು, ಇಡೀ ನಮ್ಮೆಲ್ಲ ಖಾನಟ್ಟಿ ಗ್ರಾಮದ ಎಲ್ಲ ಯುವಕರು, ಹಿರಿಯರು, ತಾಯಂದಿರು ತಾವೆಲ್ಲ ನಮಗೆ ಇಲ್ಲಿ ಗೌರವಪೂರ್ವಕವಾಗಿ ಸತ್ಕಾರ ಮಾಡಿ ಗೌರವ ಕೊಟ್ಟದಾಗಿ ತಮ್ಮೆಲ್ಲರಿಗೂ ಅನಂತ ಅನಂತ ಕೋಟಿ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Yeah.
ಅದೇ ರೀತಿ ಕೇಂದ್ರ.
Ah, yeah.